ಓ, ಮೂಳೆ ಮೂಳೆ ಜ್ಞಾಪಕ ಬರ್ಬೋದು.
ಅಪ್ಪ, ಏನದು? ಅದೇ ಕೇಳಿದ್ರೆ ಅದೇ ಹೇಳ್ತಾನೆ, ಚಿಚಿ ಅಂತ. ದರ್ಶಿ, ಏನಪ್ಪ ಅದು? ದರ್ಶಿ, ಏನಿದು? ಚೀಚಿ. ಚೀಚಿ ಇನ್ನೂ ಮಾಡಿಲ್ಲ ಕಳ್ಳ. ಅಪ್ಪ, ಅವಾಗಲೇ ನಾವೇನು ತಗೊಂಬಂದಿದ್ದು?
ಕೋಕ.
ನಾವೇನು ತಗೊಂಬಂದಿದ್ದು? ಅಲ್ಲಿ ಮೇಲ್ಗಡೆ ಮಾಮಿ ಮಾಡಿದ್ವಲ್ಲ, ಏನಪ್ಪ ಅದು?
ಮಾಮಿ.
ಕೋಕೋ. ಕೋಕೋ ಇಲ್ಲ, ಕೋಕೋ. ಮಾಮಿ ಮಾಮಿ ಅಲ್ಲೈತಾ? ಓ, ಅಲ್ಲಿ ಮೇಲ್ಗಡೆ ಫೋಟೋ ಕಡೆ. ಅಪ್ಪ, ಕೋಕೋ ಇಲ್ಲ, ಎಲ್ಲೈತೆ ಕೋಕೋ?
ಕೋಕ ಎಲ್ಲ ಇದೆ ಆಚೆ.
ಆಚೆ ಇದೆಯಾ? ಆಚೆ ಇದೆಯಾ ಕೋಕೋ? ಏನಪ್ಪ ಅದು? ನಂಗೆ ಕೊಡು, ನಂಗೆ ಕೊರೆ. ಹೇಯ್, ನಂಗೆ ಕೊರೆ, ಕೊರಮ್ಮ, ಕೊರಪ್ಪ. ನಾ ಕೊಡು, ಕೈ ಕೊಡಪ್ಪ, ಕೊಡಪ್ಪ, ಪ್ಲೀಸ್ ಕೊಡಿ, ಪ್ಲೀಸ್ ಕೊಡಿ. ಹಾಂ, ಮಾಡು. Thank you. ಏ, ನನಗೆ ಕೊಡಲ್ಲ ನೋಡು.
ಆಕ್ಚುಲಿ ಅಪ್ಪು ಇಷ್ಟು.
ಓಯ್ ತತ್ತು, ಏನ ಇದು ಮೀಚೆ?
ಹಾಕ.
ಅಂದರೆ ಅವನಿಗೆ ನೀವೇ ಕಿತ್ತು ಕೊಟ್ಟಿದ್ರೆ ಬೇಗ ಬೇಗ ತಿನ್ಕೊಂಬಿಡೋನು. ಅದೇ ಕೊಟ್ಟಿರೋದಕ್ಕೆ ಬಾಯಿಗೆಲ್ಲ ರಬ್ಳಿಸ್ಕೊಂಡು ಏನೇನೋ ಮಾಡ್ತಾವನೆ. ತತ್ತು.
ಅಪ್ಪ, ಇವತ್ತೇನಪ್ಪ?
ಹೊಸ ತೋಡಕು.
ಅಪ್ಪ, ನನ್ನ ಕಡೆ ಇಳಿ ಒಂದು ನಿಮಿಷ. ಫ್ರೆಂಡ್ಸ್, ಎಲ್ಲರಿಗೂ ಹೊಸ ತೊಡಕಿನ ಹಬ್ಬದ ಶುಭಾಶಯಗಳು.
ಹ್ಞೂ ಹ್ಞೂ
ಎಲ್ಲರೂ ಚಿಕನ್ ಮಟನ್ ಮಾಡ್ಕೊಂಡ್ ತಿನ್ನಿ.
ಎಲ್ಲರೂ ಚಿಕನ್ ಮಟನ್ ಮಾಡಿ ತಿನ್ನಿ.
ಹ್ಞೂ.
ನೋಡು, ಕುತ್ಕೊಳಕ್ ಕೊಡ್ತಾ ಇಲ್ಲ. ಕೊಡಮ್ಮನೆ ನಂಗೆ.
ನನ್ನ ಕೈ ಕೊಟ್ಟ ಕೊಟ್ಬಿಟ್ಟು ಹಿಂದಲೇ ಎದ್ದು ಓಡ್ ಬಂದು ಇಸ್ಕೊಳ್ಳಿಲ್ವ ಅವನು?
ಇಲ್ಲಿ.
ನೀನ್ ತಿನ್ನಕ್ಕಾಗ್ದಿದ್ಮೇಲೆ ಯಾಕೆ ಇಸ್ಕತ್ತೀಯ?
ನೋಡಿಲ್ಲಿ.
ಅದು ಸ್ವಲ್ಪ ತಿನ್ನೋ ತನಕ, ಆಮೇಲೆ ತಿನ್ನಕ್ಕಾಗಲ್ಲ ಅಂತಾರ.
ಚೆನ್ನಾಗ್ ಅದೇ ತಿನ್ನಕ್ಕೇನು.
ಹ್ಮ್, ಅದು ಗಟ್ಟಿ ಪಾಕ ಮತ್ತೆ ಕಡಲೆ ಹಿಟ್ಟು ಸೇರ್ಕತ್ತದೆ.
ತತ್ತು, ಕೊಡಪ್ಪ ಅಮ್ಮಂಗೆ, ಅಮ್ಮಂಗೆ ಕೊಡು.
ಕೊಡು ಮನೆ.
ತೀತಿ ಕೊಡು ಅಮ್ಮಂಗೆ.
ನಂಗೆ.
ಕೊಡ್ಲಾ? ಹಾಂ ಹಾಂ, ಆಸೆ ಪಿಸೆ ಮಾಡ್ತಾನೆ. ಕೊಡು, ಹಾಂ, ಕೊಡು, ಅಮ್ಮಂಗೆ ಕೊಟ್ಬಿಡು.
ಕೊಡ್ಲಾ?
ಕೊಡು ಕೊಡು, ಅಮ್ಮಂಗೆ ಕೊಡು, ಕೊಡು.
ಸಾಕು, ಅಷ್ಟೊಂದು ತಿನ್ಬೇಡ, ಕೊಡಿಲಿ ನೋಡ್ದೆ.
ಬಾಯಿ ತುಂಬ ತುಂಬ್ಕೊಳದೆ.
ಹ್ಞೂ ಸರಿ, ನಾ ಬರ್ಲಾ?
ಹ್ಞೂ.
ಹ್ಮ್ ಸರಿ.
ಹಿಂಗೇನ ಸರ್ ಮಾಡ್ಕೊಂಡಲ್ಲ.
ಹ್ಞೂ, ಮೂಲೆ ಮಗ್ಲೆಲ್ಲ ಸರೈತಲ್ಲ.
ಆ ಟೈಮಿಗೆ ಕರೆಕ್ಟಾಗಿ ಎಲ್ಲ ಸರ್ ಇತ್ತು.
ನೀನು ಕೊಡಲ್ಲ ಹೋಗಲ್ಲ, ನಾನು ವಿಡಿಯೋ ಮಾಡಲ್ಲ ಹೋಗು.
ಆಗೋದು ನೀನು.
ನೀನು ಕೊಡಲ್ಲ, ನಾನು ವಿಡಿಯೋ ಮಾಡಲ್ಲ ಹೋಗು.
ನಿನ್ನ
ಈ ಟೈಮ್ಗೆ ನಾನು.